ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದ ಹಣ ಪ್ರತಿ ವರ್ಷ ವಾಪಸ್ ಹೋಗ್ತಾ ಇದೆ. ಅದು ಯಾವುದೇ ಕಾರಣಕ್ಕೂ ವಾಪಸ್ ಹೋಗಬಾರ್ದು. ಈ ಹಣ ಏನು ಬಿಡುಗಡೆ ಆಗುತ್ತೆ, ಅದರ ಖರ್ಚು ಕನ್ಸ್ಟ್ರಕ್ಷನ್ ಕಡೆ ಜಾಸ್ತಿ ಹೋಗುತ್ತೆ. ಅದಕ್ಕೆ ಯಾಕೆ ಕಾರಣ ಅಂತ ನೋಡಿದಾಗ ಇಲ್ಲಿನ ರಾಜಕಾರಣಿಗಳು ಮತ್ತು ಕಾಂಟ್ರಾಕ್ಟರ್ಗಳು ಅದನ್ನ ಕಮಿಷನ್ ಏನಿದೆ ಅದು ತಮ್ಮ ಜೇಬಿಗೆ ಹಾಕೊಳ್ಳಿಕ್ಕಾಗಿ ಇಲ್ಲಿನ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಮಾತ್ರ ಅವರು ಹೆಚ್ಚಿನ ಪ್ರಾತಿನಿಧ್ಯ ಕೊಡ್ತಾರೆ. ಆದರೆ ಈ ಕಲ್ಯಾಣ ಕರ್ನಾಟಕ ನ್ಯಾಯಪೂರ್ಣ ಅಭಿವೃದ್ಧಿ ಜಾಥಾ ಇಲ್ಲಿನ ಬಳ್ಳಾರಿಯಿಂದ ಹೊರಟು ಈಗ ಕಲಬುರಗಿ ಕಡೆ ಹೋಗ್ತಾ ಇದೆ. ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕದ ವತಿಯಿಂದ ನಾವು ಕಲ್ಯಾಣ ಕರ್ನಾಟಕ ನ್ಯಾಯಪೂರ್ಣ ಅಭಿವೃದ್ಧಿಗಾಗಿ ಜಾಥಾ ಎಂಬ ಹೆಸರಲ್ಲಿ ಬಳ್ಳಾರಿಯಿಂದ ಇವತ್ತು ಹೊರಟಿದ್ದೇವೆ. ಈ ಜಾಥಾ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ಮುಖಾಂತರ ಹೋಗಿ 13ನೇ ತಾರೀಕಿಗೆ ಕಲಬುರಗಿಯಲ್ಲಿ ಸಮಾರೋಪ ಆಗಲಿದೆ. ಈ ಜಾಥಾದ ಉದ್ದೇಶ 2013ರ ನಂತರ ಆರ್ಟಿಕಲ್ 371J ಆಗಿ ನಂತರ ನಿರಂತರವಾಗಿ ಸಾವಿರಾರು ಕೋಟಿ ಹಣ ಇಲ್ಲಿಗೆ ಬಿಡುಗಡೆ ಆದರೂ ಕೂಡ ಈ ಭಾಗದ ಜಿಲ್ಲೆಗಳು ಇನ್ನೂ ತನಕ ಅಭಿವೃದ್ಧಿ ಕಂಡಿಲ್ಲ. ಇನ್ನೂ ತನಕ ಇಲ್ಲಿ ಆರೋಗ್ಯದ ಸಮಸ್ಯೆ, ಕೃಷಿ ಸಮಸ್ಯೆ, ಏನು ಉದ್ಯೋಗದ ಸಮಸ್ಯೆ, ಸಾಮಾಜಿಕ ನ್ಯಾಯ, ಹೀಗೆ ಎಲ್ಲ ರಂಗಗಳಲ್ಲೂ ಕೂಡ ಇನ್ನೂ ಈ ಪ್ರದೇಶಗಳು ಹಿಂದುಳಿದಿದ್ದಾವೆ. ಆರ್ಟಿಕಲ್ 371Jಗೆ ಏನು ಹೋರಾಟ ನಡೆದಿತ್ತು, ಆ ಒಂದು ಹೋರಾಟ ಅಥವಾ ಅದರ ಆ ರೀತಿಯ ಹೋರಾಟ ಆರ್ಟಿಕಲ್ 371Jಗೆ ಅನುಷ್ಠಾನ ಮಾಡಲಿಕ್ಕಾಗಿ ಹೋರಾಟ ನಡೆದಿಲ್ಲ. ಅದನ್ನು ಮುಂದಿಟ್ಕೊಂಡು ನಾವು ವೆಲ್ಫೇರ್ ಪಾರ್ಟಿಯ ವತಿಯಿಂದ ಈ ಒಂದು ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ಈ ಜಾಥಾ ಬರೋಕ್ಕಿಂತ ಮುಂಚೆ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ಸಂಘಟನೆಗಳ ಜೊತೆ, ಎಲ್ಲ ಪಕ್ಷದಗಳ ಜೊತೆ ಸಮಾಲೋಚನೆ ನಡೆಸಿ ಈ ಭಾಗದ ಸಮಸ್ಯೆಗಳ ಬಗ್ಗೆ ನಿರಂತರವಾಗಿ ಚರ್ಚೆಗಳನ್ನು ನಡೆಸಿ ಇಲ್ಲಿನ ಸಮಸ್ಯೆಗಳ ಒಂದು ಪಟ್ಟಿ ಮಾಡಿಕೊಂಡಿದ್ದೇವೆ. ಅದರ ಪ್ರಕಾರ ನಾವು ನೋಡ್ತಾ ಇರುವಂಥದ್ದು, ಇಲ್ಲಿ ಇಷ್ಟೊಂದು ಹಣ ಬಿಡುಗಡೆ ಆದರೂ ಕೂಡ ಇನ್ನೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಸರಿಯಾಗಿಲ್ಲ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳಿಲ್ಲ. ಶಿಕ್ಷಣದ ಬಗ್ಗೆ ನಾವು ಮಾತಾಡಿದರೆ ಶಿಕ್ಷಕರು ಇಲ್ಲಿ ಸರಿಯಾಗಿ ನೇಮಕ ಆಗಿಲ್ಲ, ಕಾಯಂ ಶಿಕ್ಷಕರ ನೇಮಕ ಆಗಿಲ್ಲ. ಅದೇ ರೀತಿ ಉದ್ಯೋಗಕ್ಕಾಗಿ ನಾವು ನೋಡಿದಾಗ ಇಲ್ಲಿನ ಬಹಳಷ್ಟು ಜನ ಬೇರೆ ಕಡೆ ಬೇರೆ ಜಿಲ್ಲೆಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಕೃಷಿಗಳ ಸಮಸ್ಯೆ, ನೀರಾವರಿ ಯೋಜನೆಗಳು ಸರಿಯಾಗಿ ಅನುಷ್ಠಾನಕ್ಕಾಗಿಲ್ಲ. ಇಲ್ಲಿನ ಏನು ಶಿಕ್ಷಣದ ಅವಸ್ಥೆ ಏನಿದೆ, ಆ ಶಿಕ್ಷಣದ ಅವಸ್ಥೆ ಸರಿಪಡಿಸಲಿಕ್ಕಾಗಿ ವಿಶೇಷ ಶಿಕ್ಷಣ ನೀತಿಯನ್ನು ಮಾಡಬೇಕು. ಅದೇ ರೀತಿ ಕೃಷಿಯ ಬಗ್ಗೆ ಮಾತಾಡುವಾಗ ಇಲ್ಲಿನ ನೀರಾವರಿ ಯೋಜನೆಗಳೇನಿದ್ದಾವೆ ಆ ಎಲ್ಲ ನೀರಾವರಿ ಯೋಜನೆಗಳಿಗೆ ಚಾಲನೆ ಕೊಡಬೇಕು ಮತ್ತು ಉದ್ಯೋಗ ಅವಕಾಶ ಹೆಚ್ಚಿಸಬೇಕು. ಉದ್ಯೋಗ ಅವಕಾಶ ಹೆಚ್ಚಿಸಲಿಕ್ಕೆ ಇಲ್ಲಿ ಏನು ಇಂಡಸ್ಟ್ರಿಗಳು ನೀವು ಹಾಕಬೇಕು, ಇಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಹಾಕಬೇಕು. ಅದೇ ರೀತಿ ಈ ಕಲ್ಯಾಣ ಕರ್ನಾಟಕ ಭಾಗ ಏನಿದೆ ಇದು ಐತಿಹಾಸಿಕವಾದ ಬಹಳ ಸ್ಮಾರಕಗಳು ಈ ಭಾಗದಲ್ಲಿದ್ದಾವೆ. ಅಲ್ಲಿಗೆ ನೀವು ಪ್ರವಾಸೋದ್ಯಮವನ್ನು ಹೆಚ್ಚಿಸುವಂಥ ಕೆಲಸವೂ ಕೂಡ ಮಾಡಬೇಕು. ಅದೇ ರೀತಿ ನಾವು ಈ ಭಾಗದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇಲ್ಲಿನ ರೈತರು ಏನು ಬಹಳ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ, ಆ ರೈತರ ಸಮಸ್ಯೆಗಳನ್ನು ಕೂಡ ಬಗೆಹರಿಸುವ ಪ್ರಯತ್ನ ಸರ್ಕಾರ ಮಾಡಬೇಕು. ಮತ್ತು ಬಹಳ ಮುಖ್ಯವಾಗಿ ಇಲ್ಲಿ MDF ಏನು ಹಣ ಇದೆ, ಫಂಡ್ ಇದೆ, ಮೈನಿಂಗ್ ಡೆವಲಪ್ಮೆಂಟ್ ಫಂಡ್ ಏನಿದೆ, ಆ ಫಂಡ್ ಏನು ಸರಿಯಾಗಿ ಅನುಷ್ಠಾನಕ್ಕೆ ಬರ್ತಾ ಇಲ್ಲ, ಅದರ ಸರಿಯಾಗಿ ಉಪಯೋಗಕ್ಕೆ ಬರ್ತಾ ಇಲ್ಲ. ಅದನ್ನು ಕೂಡ ಸರಿಯಾದ ರೀತಿಯಲ್ಲಿ ಉಪಯೋಗಕ್ಕೆ ತರಬೇಕು. ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಗಮದ ಹಣ ಪ್ರತಿ ವರ್ಷ ವಾಪಸ್ ಹೋಗ್ತಾ ಇದೆ, ಅದು ಯಾವುದೇ ಕಾರಣಕ್ಕೂ ವಾಪಸ್ ಹೋಗಬಾರ್ದು. ಈ ಬಾರಿ ಏನು 5,000 ಕೋಟಿ ಘೋಷಣೆ ಆಗಿದೆ, ಎಲ್ಲ 5,000 ಕೋಟಿ ಹಣವೂ ಕೂಡ ಇಲ್ಲಿ ಖರ್ಚಾಗಬೇಕು. ಅದಕ್ಕೆ ಬೇಕಾದಂಥ ಎಲ್ಲ ಪ್ರಾಜೆಕ್ಟ್ಗಳು ಮಾಡಬೇಕು. ಮತ್ತು ಪ್ರಾಜೆಕ್ಟ್ ಮಾಡುವಾಗ ಇಲ್ಲಿನ ಜನರ ಏನು ಸಮಸ್ಯೆಗಳಿದೆ, ನಾವು ಎಲ್ಲ ಪ್ರತಿ ವರ್ಷ ನೋಡ್ತಾ ಇರುವಂಥದ್ದು, ಈ ಹಣ ಏನು ಬಿಡುಗಡೆ ಆಗುತ್ತೆ ಅದರ ಖರ್ಚು ಕನ್ಸ್ಟ್ರಕ್ಷನ್ ಕಡೆ ಜಾಸ್ತಿ ಹೋಗುತ್ತೆ. ಅದಕ್ಕೆ ಯಾಕೆ ಕಾರಣ ಅಂತ ನೋಡಿದಾಗ ಇಲ್ಲಿನ ರಾಜಕಾರಣಿಗಳು ಮತ್ತು ಕಾಂಟ್ರಾಕ್ಟರ್ಗಳು ಅದನ್ನ ಕಮಿಷನ್ ಏನಿದೆ ಅದು ತಮ್ಮ ಜೇಬಿಗೆ ಹಾಕೊಳ್ಳಿಕ್ಕಾಗಿ ಇಲ್ಲಿನ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಮಾತ್ರ ಅವರು ಹೆಚ್ಚಿನ ಪ್ರಾತಿನಿಧ್ಯ ಕೊಡ್ತಾರೆ. ಆದರೆ ಈ ಕಲ್ಯಾಣ ಕರ್ನಾಟಕ ನ್ಯಾಯಪೂರ್ಣ ಅಭಿವೃದ್ಧಿ ಜಾಥಾ ಇಲ್ಲಿನ ಬಳ್ಳಾರಿಯಿಂದ ಹೊರಟು ಈಗ ಕಲಬುರಗಿ ಕಡೆ ಹೋಗ್ತಾ ಇದೆ. ಇದರಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಸಂಘ ಸಂಸ್ಥೆಗಳು, ನಾಗರಿಕರು, ಇದು ಯಾವುದೇ ರೀತಿಯ ರಾಜಕೀಯ ಒಂದು ಕಾರ್ಯಕ್ರಮ ಅಲ್ಲ, ಬದಲಿಗೆ ಈ ಭಾಗದ ಜನರ ಸಮಸ್ಯೆಗಳನ್ನು ನಾವು ಮುಂದಿಟ್ಕೊಂಡು ಜನರಲ್ಲಿ ಜನಜಾಗೃತಿ ಮಾಡಿಸ್ಬೇಕು ಮತ್ತು ಈ ಸರ್ಕಾರಕ್ಕೆ ಎಚ್ಚರ ಕೊಡುವಂತಹ ಒಂದು ಜಾಥಾ ನಡೆದಿರುವಂಥದ್ದು. ಹಾಗಾಗಿ ಎಲ್ಲ ವರ್ಗದ ಜನರು ಕೂಡ ಇದಕ್ಕೆ ಬೆಂಬಲ ಕೊಡಬೇಕಂತ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಈ ಇಲ್ಲಿಯ ಜನರಿಗೆ ಜಾಗೃತಿ ಮೂಡಿಸ್ಲಿಕ್ಕೋಸ್ಕರ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಹಾಕೊಂಡಂಥ ಒಂದು ಏನು ಅಭಿಯಾನ. ಇವತ್ತೇನು ಇಲ್ಲಿ ಫಂಡ್ ಬರ್ತಾ ಇದೆ, ಅದರ ಸದುಪಯೋಗ ಆಗಬೇಕು. ಸದುಪಯೋಗ ಆಗಿ ಜನರಿಗೆ ಮೂಲ ಸೌಲಭ್ಯಗಳು ಸಿಗಬೇಕು. ಇವತ್ತು ನೋಡಿದರೆ ಶಿಕ್ಷಣದಲ್ಲಾಗಲಿ, ಆರೋಗ್ಯದಲ್ಲಾಗಲಿ, ಅದೇ ರೀತಿ ಏನು ಜಾಬ್ಗಳು ಇದ್ದಾವೋ, ಕೆಲಸಗಳು ಇಲ್ಲಿ ಜನರಿಗೆ ಅದಕ್ಕಾಗಲಿ ಮತ್ತು ರೈತರಿಗಾಗಲಿ ಇದು ಉಪಯೋಗಕ್ಕೆ ಸರಿಯಾಗಿ ಬರ್ತಾ ಇಲ್ಲ, ಸರಿಯಾಗಿ ಬರಬೇಕು. ಹಾಗಾಗಿ ನಾವು ಇವತ್ತು ಈ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಅದರ ಬಗ್ಗೆ ಗಮನ ಕೊಟ್ಟು ಇಡೀ ನಮ್ಮ ಈ ಕಲ್ಯಾಣ ಕರ್ನಾಟಕ ಏನಿದೆ ಅದರಲ್ಲಿ 7 ಜಿಲ್ಲೆಗಳಲ್ಲಿ ಜಾಥಾವನ್ನು ಹೊರಡಿಸ್ತಾ ಇದ್ದೇವೆ. ಇವಾಗ ಹೊಸಪೇಟೆಯಲ್ಲಿ ಬಂದು ಇಲ್ಲಿಂದ ನಾವು ಕೊಪ್ಪಳಕ್ಕೆ ಹೋಗ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಈ ಜಾಗದಲ್ಲಿ ಒಂದೆರಡು ಮಾತು ಹೇಳಬೇಕು ಹೇಳಿ ನಾವು ಹೇಳ್ತಾ ಇದ್ದೇವೆ. ಇದು 13ನೇ ತಾರೀಕು ನಾವಲ್ಲಿ ಏನು ಕಲಬುರಗಿಯಲ್ಲಿ ಈ ಇದಿದೆ ಕಲ್ಯಾಣ ಕರ್ನಾಟಕ ಏನು ನಿಗಮ ಇದೆಯಾ ಅಲ್ಲಿ ಇದನ್ನು ಕೊಡಲಿಕ್ಕಿದ್ದೇವೆ. ಇದರ ಬಗ್ಗೆ ಇದನ್ನು ನಾವು ಖಾಲಿ ಇಲ್ಲಿಗೆ ಬಿಡೋದಿಲ್ಲ, ಅದರ ಬಗ್ಗೆ ಗಮನ ತೆಗೆದು ಅದು ಕೆಲಸ ಇದು ಮಾಡಬೇಕದು ಅನುಷ್ಠಾನ ಆಗಬೇಕು. ಅಲ್ಲಿ ತನಕ ನಾವು ಅದನ್ನು ಫಾಲೋ ಮಾಡ್ತಾ ಇರ್ತೇವೆ.